Smart Computer Education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಟಾಲ್ ID card ಅಂದರೆ ಕಂಪನಿ ID ಕಾರ್ಡನ್ನು ಹೇಗೆ ನೀವು ಡಿಸೈನ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಪೇಪರ್ನ ಸೈಜ್ ಬಂದು 2.125 ಅನ್ನು ವೈಡಲ್ಲಿ ತೊಗೊಂಡಿದ್ದೀನಿ, ಟಾಲಲ್ಲಿ 3.175 ತೊಗೊಂಡಿದ್ದೀನಿ ID ಕಾರ್ಡಿನ ಅಳತೆ. ಸೊ ಆಮೇಲೆ ಇಲ್ಲಿ ನಾನು ರೆಕ್ಟ್ಯಾಂಗಲ್ ಶೇಪ್ನ ಸಹಾಯದಿಂದ ಇಲ್ಲಿ ಒಂದು ರೆಕ್ಟ್ಯಾಂಗಲ್ ಶೇಪನ್ನು ನಾನು ತೊಗೊತಾ ಇದ್ದೀನಿ. ಸೊ ಈ ರೆಕ್ಟ್ಯಾಂಗಲ್ ಶೇಪಲ್ಲಿ ನಾನಿಲ್ಲಿ ಕಲರ್ ಪ್ಯಾಲೆಟ್ಗೆ ಹೋಗಿ ನಾನಿಲ್ಲಿ ಕಲ್ಲರನ್ನು ಫಿಲ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಕಲ್ಲರನ್ನು ಫಿಲ್ ಮಾಡುವಾಗ ನನಗೆ ಇಲ್ಲಿ ಒಂದು ಡಾರ್ಕ್ ಕಲರ್ ಬೇಕಿರೋದ್ರಿಂದ ನ್ಯೂ ಕಲರ್, ಇಲ್ಲಿ ನ್ಯೂ ಕಲರ್ ಅಂತಿದೆ ಕಲರ್ ಪ್ಯಾಲೆಟಲ್ಲಿ, ಅದನ್ನ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನನಗೆ ಡಾರ್ಕ್ ಕಲರ್ ಬೇಕಾಗಿರೋದ್ರೆ ಡಾರ್ಕ್ ಕಲರನ್ನು ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನಾನು ಏನು ಮಾಡಬೇಕು ಅಂದರೆ ಬ್ಲೂ ಡಾರ್ಕ್ ಅಂತ ಹೆಸರನ್ನು ಕೊಡಬೇಕಾಗತ್ತೆ. ಬ್ಲೂ ಡಾರ್ಕ್ ಅಂತ ನನ್ನ ಹೆಸರನ್ನು ಕೊಟ್ಟು ಓಕೆ ಕೊಡ್ತಾಯಿದ್ದೀನಿ. ಸೊ ಈಗ ಇಲ್ಲೊಂದು ಹೊಸ ಒಂದು ಕಲರ್ ಉಟ್ಕೊಂತು. ಸೊ ಈ ರೀತಿ ಕಲರನ್ನು ನಾನು ಚೂಸ್ ಮಾಡಿದ್ದೀನಿ. ನೆಕ್ಸ್ಟ್ ಲೈನ್ ಕಲರಲ್ಲಿ ನಾನು ಈ ಲೈನ್ ನಂಗೆ ಅವಶ್ಯಕತೆ ಇರೋದಿಲ್ಲ, ಅದರಿಂದ ನನ್ನ ಅಂತ ಕೊಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನು ಪಾಲಿಗಾನ್ ಟೂಲ್ನ ಸಹಾಯದಿಂದ ಇಲ್ಲಿ ಒಂದು ತ್ರಿಭುಜವನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ತ್ರಿಭುಜ ತೊಗೊಂಡಿದ್ದೀನಿ. ಸೊ ಇದಕ್ಕೂ ಕೂಡ ನಾನು ಕಲರನ್ನು ಫಿಲ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಡಾರ್ಕ್ ಬ್ಲೂವನ್ನು ಫಿಲ್ ಮಾಡಿ ನೋಡಿ ಲೈನನ್ನು ನಾನು ಮಾಡ್ಕೊಂಡಿದ್ದೀನಿ. ಸೊ ಇದು ನಮಗೆ ಸ್ವಲ್ಪ ಎಡಿಟಿಂಗ್ ಬೇಕು ಅಂದರೆ ಪಾಯಿಂಟರ್ ಟೂಲ್ನ ಸಹಾಯದಿಂದ ಇದನ್ನ ಪಾಯಿಂಟ್ ಮಾಡ್ಕೊಳ್ಳಿ, ಡಬಲ್ ಕ್ಲಿಕ್ ಮಾಡ್ಕೊಳ್ಳಿ. ಈ ಸೈಡಲ್ಲಿ ಡಬಲ್ ಕ್ಲಿಕ್ ಮಾಡಿದ ತಕ್ಷಣ ಪಾಯಿಂಟ್ ಬರುತ್ತೆ. ಸೊ ನಿಮಗೆ ಯಾವ ರೀತಿ ಬೇಕು ಆ ರೀತಿ ಸೈಜಸ್ಗೆ ಕನ್ವರ್ಟ್ ಮಾಡಿ. ಸೊ ಈಗ ಇದು ನಾನು ಒಂದು Ctrl C Ctrl V copy paste ಮಾಡ್ಕೊಂಡಿದ್ದೀನಿ. ಕಾಪಿ ಪೇಸ್ಟ್ ಮಾಡಿಕೊಂಡು ಇದಕ್ಕೆ ನಾನು ಬ್ಲ್ಯಾಕ್ ಕಲರನ್ನು ಚೂಸ್ ಮಾಡ್ತಾಯಿದ್ದೀನಿ. ಬ್ಲ್ಯಾಕ್. ಸೊ ಬ್ಲ್ಯಾಕ್ ಕಲರನ್ನು ಚೂಸ್ ಮಾಡಿ ಇದರ ಸೈಜನ್ನು ಸ್ವಲ್ಪ ದೊಡ್ಡದು ಮಾಡ್ಕೊತಾ ಇದ್ದೀನಿ. ದೊಡ್ಡದು ಮಾಡಿಕೊಂಡು ಎಲಿಮೆಂಟ್ ಮೆನುವಲ್ಲಿ ಅರೇಂಜಿಗೆ ಹೋಗ್ತೀನಿ, ಸೆಂಡ್ ಟು ಬ್ಯಾಕ್ ಅಂತ ಕೊಡ್ತೀನಿ. ಸೊ ಇದು ಎಲ್ಲಿಗೆ ಹೋಗಿದೆ, ಬ್ಯಾಕ್ ಸೈಡಿಗೆ ಹೋಗಿದೆ. ನೋಡಿ, ಈ ರೀತಿಯಾಗಿ ಬ್ಯಾಕ್ ಬಂದಿದೆ. ಸೊ ಈಗ ನೆಕ್ಸ್ಟ್ ನಾನು ಪಾಲಿಗಾನ್ ಟೂಲ್ನ ಸಹಾಯದಿಂದ ಒಂದು ಶೇಪನ್ನು ತೊಗೊತಾ ಇದ್ದೀನಿ.
ನೋಡಿ, ಇದಕ್ಕೂ ಕೂಡ ಶೇಪ್ ಒಳಗೆ ನಾನು ಡಾರ್ಕ್ ಬ್ಲೂ ಆಗ ತೊಗೊಂಡಿದ್ದಲ್ಲ, ಈಗ ಲೈಟ್ ಬ್ಲೂ ಅನ್ನು ತೊಗೊತಾ ಇದ್ದೀನಿ. ಲೈನ್ ಕಲರನ್ನು ನಾನು ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ಡಿಸೈನನ್ನು ಹಾಕಿದ್ದೀನಿ. ಸೊ ಈಗ ನಾನು ಒಂದು ರೆಕ್ಟ್ಯಾಂಗಲ್ ಟೆಕ್ಸ್ಟ್ ಟೂಲ್ ಇದೆಯಲ್ಲ, ಈ ಟೂಲ್ನ ಸಹಾಯದಿಂದ ಇಲ್ಲಿ ನಾನೊಂದು ಟೂಲನ್ನು ರೆಕ್ಟ್ಯಾಂಗಲ್ ಶೇಪನ್ನು ತೊಗೊತಾ ಇದ್ದೀನಿ. ರೆಕ್ಟ್ಯಾಂಗಲ್ ಶೇಪನ್ನು ತೊಗೊಂಡು ಕಂಟ್ರೋಲ್ ಡಿಯನ್ನು ಪ್ರೆಸ್ ಮಾಡಿದ್ದೀನಿ. ಕಂಟ್ರೋಲ್ ಡಿಯನ್ನು ಪ್ರೆಸ್ ಮಾಡಿದಾಗ ಪ್ಲೇಸ್ ಅಂತ ಒಂದು ಆಪ್ಷನ್ ಓಪನ್ ಆಗುತ್ತೆ. ಇದರಲ್ಲಿ ನಾವು ಪಿಕ್ಚರ್ಸನ್ನು ತೊಗೊಳ್ಳಿಕ್ಕೆ ಯೂಸ್ ಆಗುತ್ತೆ. ಸೊ ನಾನಿಲ್ಲಿ ಒಂದು ಪಿಕ್ಚರ್ಸನ್ನು ತೊಗೊಂಡಿದ್ದೀನಿ. ಸೊ ಈಗ ಎಲಿಮೆಂಟ್ ಮೆನುಗೆ ಹೋಗಿ ಅರೇಂಜಲ್ಲಿ ಫ್ರೇಮಲ್ಲಿ ಫ್ರೇಮ್ ಆಪ್ಷನ್ಸ್ ಅಂತ ಬರುತ್ತೆ. ಇಲ್ಲಿ ನಾನು ಸೆಂಟರ್ ಅಂತ ವರ್ಟಿಕಲ್ ಅಲೈನ್ಮೆಂಟ್ ಮತ್ತು ಹೊರಿಸಾಂಟಲ್ ಅಲೈನ್ಮೆಂಟನ್ನು ಸೆಂಟರ್ ಅಂತ ಕೊಡ್ತೀನಿ. ಸೊ ಈ ರೀತಿ ಅರ್ಧ ಫೋಟೋ ಬರುತ್ತೆ. ಸೊ ನೆಕ್ಸ್ಟ್ ನಾನು ಫ್ರೇಮ್ ಆಪ್ಷನ್ಗೆ ಹೋಗ್ತೀನಿ. Scale content of fit in the frame ಅಂತ ಇದೆ. ಸೊ ಇದನ್ನು ತೊಗೊಂಡು ಓಕೆ ಕೊಡ್ತೀನಿ. ಸೊ ಈಗ ಸ್ವಲ್ಪ ಸ್ವಲ್ಪ ಜಾಗ ಆ ಕಡೆ ಈ ಕಡೆ ಹೋಗಿದೆ. ಅದಕ್ಕೆ ನಾನು ಪುನಃ ಎಲಿಮೆಂಟ್ ಮೆನುವಲ್ಲಿ ಫ್ರೇಮ್ ಆಪ್ಷನ್ಸಲ್ಲಿ ನಾನು ಮಧ್ಯದಲ್ಲಿರುವಂಥ size frame to fit content ಅಂತ ಇದೆಯಲ್ಲ, ಇದನ್ನು ತೊಗೊತಾ ಇದ್ದೀನಿ. ಸೊ ಈಗ ಇದಾಗಿದೆ ನೋಡಿ. ಇದಕ್ಕೆ ನಾನು ಲೈನ್ ಕಲರನ್ನು ಬ್ಲೂ ಕೊಟ್ಕೊತೀನಿ. ನೋಡಿ, ಈ ರೀತಿ ಕೊಟ್ಟೆ. ನೆಕ್ಸ್ಟು ನನಗಿಲ್ಲೊಂದು ಕಂಪನಿ ಲೋಗೋ ಹಾಕಬೇಕಿರುತ್ತೆ. ನಾನು ಎಲಿಪ್ಸ್ ಟೂಲ್ನ ಸಹಾಯದಿಂದ ಒಂದು ಎಲಿಪ್ಸ್ ಶೇಪನ್ನು ತೊಗೊತಾ ಇದ್ದೀನಿ. ಎಲಿಪ್ಸ್ ಶೇಪನ್ನು ತೊಗೊಂಡು ಕಂಟ್ರೋಲ್ ಡಿಯನ್ನು, ಸೊ ನನ್ನ ಒಂದು ಎಲ್ಲಿದೆ ಲೋಗೋ ಅದನ್ನು ನಾನು ಓಪನ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಆಪ್ಷನ್ಸ್ ಬಂದಾಗ ಇಲ್ಲಿ JPEGಯನ್ನು ನೀವು ತೊಗೋಬೇಕಾಗತ್ತೆ. ಸೊ ಈಗ element menu, frame option, frame ಆಪ್ಷನಲ್ಲಿ centre. So ಈ ರೀತಿ ಬರುತ್ತೆ. Element menu, frame options, scale content fit. So ಈ ರೀತಿ ಬಂದೆ. ನೆಕ್ಸ್ಟ್ ಇಲ್ಲಿ ನಿಮಗೆ ಸಾಫ್ಟ್ವೇರ್ ನಾನು ಏನಾದ್ರು ಟೆಸ್ಟನ್ನು ಹಾಕೋಕ್ಕಿದೆ. ಸೊ ಅದಕ್ಕೆ ಇಲ್ಲಿ ನಾನು ಟೆಸ್ಟನ್ನು ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಟೈಪ್ ಮೆನುಗೆ ಹೋಗ್ತಾ ಇದ್ದೀನಿ. ಟೈಪ್ ಮೆನುವಲ್ಲಿ ಕ್ಯಾರೆಕ್ಟರಿಗೆ ಹೋಗ್ತೀನಿ. ಕ್ಯಾರೆಕ್ಟರ್ಗೆ ಹೋಗಿ ನೋಡಿ, ಇಲ್ಲಿ ಬೋಲ್ಡ್ ಇದೆ. ಬೋಲ್ಡನ್ನು ತೊಗೊಂಡು ಓಕೆ ಕೊಡ್ತಾಯಿದ್ದೀನಿ. ಸೊ ಈಗ ಇದು ಟೆಕ್ಸ್ಟ್ ಒಂಚೂರು ಹೊರಗಡೆ ಬರುತ್ತೆ, ಅವಾಗ ಇದನ್ನ ಸ್ವಲ್ಪ ಎಳ್ಕೊಳ್ಳಿ. ಸಾಫ್ಟ್ವೇರ್ ಕಂಪನಿದು ಆಯಿತಾ. ಸೊ ಇಲ್ಲಿ ನಾನು ನೇಮನ್ನು ಎಂಟ್ರಿ ಮಾಡಬೇಕಿರುತ್ತೆ. ಸೊ ಆಗ ನಾನು ಟೆಕ್ಸ್ಟ್ ಟೂಲ್ನ ಸಹಾಯದಿಂದ ಇಲ್ಲಿ ನೇಮನ್ನು ತೊಗೊತಾ ಇದ್ದೀನಿ. ಈಗ ನೀವು ಇದು ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಡಿಲೀಟ್ ಮಾಡಿ. ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಅದಕ್ಕೆ ತೆಗೆದಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಟೆಕ್ಸ್ಟ್ಗಳನ್ನು ಆ್ಯಡ್ ಮಾಡಬೇಕು. ಸೊ ಅದಕ್ಕೆ ನಾನು ಟೆಕ್ಸ್ಟ್ ಟೂಲನ್ನು ತೊಗೊಳ್ತಾ ಇದ್ದೀನಿ. ಟೆಕ್ಸ್ಟ್ ಟೂಲನ್ನು ತೊಗೊಂಡು ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ನನ್ನ ಸೈಜಸ್ ಸ್ವಲ್ಪ ಚಿಕ್ಕದು ಬೇಕಿದೆ. ಸೊ ಅದಕ್ಕೆ ನಾನು ಸೈಜಸ್ಸನ್ನು ಚಿಕ್ಕದು ತೊಗೊತಾ ಇದ್ದೀನಿ. ಆಮೇಲೆ ಇಲ್ಲಿ ನನಗೆ ಕಲರ್ ಯಾವ್ದು ಬೇಕು ಟೆಕ್ಸ್ಟ್ಗೆ ಆ ಕಲರನ್ನು ತೊಗೊತಾ ಇದ್ದೀನಿ. ತೊಗೊಂಡು ಇಲ್ಲಿ ನಾನು ಟೆಕ್ಸ್ಟನ್ನು ಹಾಕ್ತಾಯಿದ್ದೀನಿ.
ನೋಡಿ, ಈಗ ಇದಿಷ್ಟನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಬೋಲ್ಡ್ ಮಾಡ್ತಾಯಿದ್ದೀನಿ, ಇದನ್ನ ಬೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಬೋಲ್ಡ್ ಮಾಡಿ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಿಮ್ಗೆ ಏನಾದರೂ ಬೇರೆ ಕಲರ್ ಕೊಡಬೇಕು ಅಂದರೆ ಏಕೆ ನೀವು ಕಲರನ್ನು ಚೂಸ್ ಮಾಡ್ಕೋಬೋದು. ನೋಡಿ, ನೋಡಿ ಈ ರೀತಿಯಾಗಿ ನಾನು ಒಂದು ಕಡೆದು ಕ್ರಿಯೇಷನ್ ಆಯಿತು. ಸೊ ಫ್ರಂಟ್ ಪೇಜ್ ಆಯಿತು. ಹಾಗಾದರೆ ಬ್ಯಾಕ್ ಪೇಜನ್ನು ನಾನೀಗ ಕ್ರಿಯೇಟ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್. ನೆಕ್ಸ್ಟ್ ನೋಡಿ, ಇಲ್ಲಿಯೂ ಕೂಡ ಸೇಮ್ ಪ್ರೊಸೆಸ್ ಇದನ್ನು ನೀವು ಮಾಡಬೇಕಾಗುತ್ತೆ. ಸೊ ಅದರಿಂದ ನಾನು ಏನು ಮಾಡ್ತಾಯಿದ್ದೀನಿ, ಇದನ್ನು Control C copy, Control V paste. ನೋಡಿ, Control C Control V. Element ಮೆನುಗೆ ಹೋಗಿ ಅರೇಂಜಲ್ಲಿ ಬ್ರಿಂಗ್ ಟು ಫ್ರಂಟ್ ಅಂತ ಕೊಡಿ. ಈ ರೀತಿ ನೋಡಿ, Control C Control V. ಒಂದು ಡಿಸೈನನ್ನು ನೀವು ಕ್ರಿಯೇಟ್ ಮಾಡಿಕೊಂಡ್ರೆ ಇನ್ನೊಂದು ಡಿಸೈನನ್ನು ಈಸಿಯಾಗಿ ಕ್ರಿಯೇಟ್ ಮಾಡ್ಬೋದು. ನೋಡಿ, Control C Control V ಈ ರೀತಿಯಾಗಿ ಕ್ರಿಯೇಟ್ ಮಾಡಿದ್ದೀವಿ. ಸೊ ಈಗ ನೆಕ್ಸ್ಟು ನಾನು ಇಲ್ಲಿ ಅವರ ಒಂದು ಡಿಪಾರ್ಟ್ಮೆಂಟ್ ಡೀಟೇಲ್ಸನ್ನು ನಾನಿಲ್ಲಿ ಎಂಟ್ರಿ ಮಾಡ್ತಾಯಿದ್ದೀನಿ.
ನೋಡಿ, ಇದು ಅಲ್ಲಿ ಬರಬೇಕು ಅಂದರೆ ಕಂಟ್ರೋಲ್ ಪ್ಯಾನಲ್ಗೆ ಹೋಗಿ ಟೆಕ್ಸ್ಟ್ನ ಸೈಜನ್ನು ಚಿಕ್ಕದು ಮಾಡ್ಕೊಳ್ಳಿ. ಸೊ ಈ ರೀತಿ ಚಿಕ್ಕದು ಮಾಡ್ಕೊಳ್ಳಿ. ನೆಕ್ಸ್ಟ್ ಡೆಸಿಗ್ನೇಷನ್ ಅಂತ ಇದೆ. ಸೊ ಈ ಡೆಸಿಗ್ನೇಷನಲ್ಲಿ ನಾನು ಏನು ಕೊಡ್ತಾಯಿದ್ದೀನಿ ಅಂದರೆ ಸೇಲ್ಸ್ ಮ್ಯಾನೇಜರ್ ಅಂತ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ಕಾಂಟ್ಯಾಕ್ಟ್ ಡೀಟೇಲ್ಸ್, ಕಂಪನಿಯ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಹಾಕ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಹಾಕಿದ್ದೀನಿ. ಸೊ ಇದನ್ನು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಬ್ಲರ್ ಡಾರ್ಕಾಗಿ ಮಾಡ್ತಾ ಇದ್ದೀನಿ, ಬೋಲ್ಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಲ್ಲಿ ಕ್ಲಿಕ್ ಮಾಡಿಕೊಂಡು ಬೋಲ್ಡ್ ಮಾಡ್ಕೊತಾ ಇದ್ದೀನಿ. ಇನ್ನೂ ಬೇಕಾದರೆ ಸ್ವಲ್ಪ ಸೈಜಸನ್ನು ಚಿಕ್ಕದು ಮಾಡ್ಕೊಳ್ಳಿ. ಸೊ ಈ ರೀತಿ ಆಯಿತು. ಸೊ ಈಗ ನಾನಿಲ್ಲಿ ಇದಕ್ಕೊಂದು ಅಡ್ರೆಸ್ಸನ್ನು ಬರೀಬೇಕು, ಕಂಪನಿ ಅಡ್ರೆಸ್. ಸೊ ನಾನೀಗ ಏನು ಮಾಡ್ತೀನಿ, ಟೆಕ್ಸ್ಟ್ ಟೂಲ್ನ ಸಹಾಯದಿಂದ ಈ ಮಧ್ಯಭಾಗದಲ್ಲಿ ನನ್ನ ಕಂಪನಿಯ ಅಡ್ರೆಸ್ಸನ್ನು ಹಾಕ್ತಾಯಿದ್ದೀನಿ. ಕಂಪನಿಯ ಹೆಸರು ಬಂದು ಬ್ಲಾಕ್ ಸಾಫ್ಟ್ವೇರ್ ಅಂತ. ಸೊ ಇದಕ್ಕೆ ನಾನು ಕಲರನ್ನು ಹಾಕ್ತಾಯಿದ್ದೀನಿ ಮೆಜಂತ. ಸೊ ಬೋಲ್ಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸೈಜಸ್ಸನ್ನು ಚಿಕ್ಕದು ತೊಗೊತಾ ಇದ್ದೀನಿ. ಈ ರೀತಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ನೀವೇನಾದ್ರು ಡೀಟೇಲ್ಸ್ ಹಾಕಬೇಕಿದ್ರೆ ಇಲ್ಲಿ ಹಾಕ್ಬೋದು. ಸೊ ನಾನು ಇಲ್ಲೊಂದು ಸ್ಕ್ಯಾನರನ್ನು ಹಾಕ್ತಾಯಿದ್ದೀನಿ. ಸೊ ನಾನು ಇದನ್ನು ಕಂಟ್ರೋಲ್ ಡಿ ಹೊಡೆದು ಪ್ಲೇಸಿಗೆ ಹೋಗ್ತಾಯಿದ್ದೀನಿ. ಪ್ಲೇಸಲ್ಲಿ ನಾನು ಸ್ಕ್ಯಾನರನ್ನು ತೊಗೊತಾ ಇದ್ದೀನಿ. ಸೊ ಸ್ಕ್ಯಾನರನ್ನು ತೊಗೊಂಡು ಇಲ್ಲಿ ನಾನು ಸ್ಕ್ಯಾನರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಸ್ಕ್ಯಾನರನ್ನು ಆ್ಯಡ್ ಮಾಡಿದ್ದೀನಿ ನೋಡಿ. ಸೊ ಈಸಿಯಾಗಿ ಒಂದು ಫ್ರಂಟ್ ಮತ್ತು ಬ್ಯಾಕ್ ID ಕಾರ್ಡನ್ನು ಹೇಗೆ ಕ್ರಿಯೇಟ್ ಮಾಡೋದು, ಕಂಪನಿ ID ಕಾರ್ಡ್ಗಳನ್ನು ಯಾವ ರೀತಿ ಕ್ರಿಯೇಟ್ ಮಾಡೋದನ್ನು ತೋರಿಸಿದ್ದೀನಿ. ಇನ್ನು ವೈಡ್ ID ಕಾರ್ಡನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ತೀವಿ ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.